ಏ ರಮಣ, ಏ ರಮಣ, ಎಲ್ಲಿದ್ಯೋ? ಅಯ್ಯೋ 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 ಅಯ್ಯೋ, ಹೇ ಹೇ, ಎಲ್ಲಿದ್ಯಾ ಮರೆಯ? ಎಲ್ಲೆಲ್ಲಿ ಹುಡ್ಕೋದ ಮರೆ ನಿನ್ನ? ಅಯ್ಯೋ, ನಿಮ್ಮ ಮನೆ ಟಿವಿ ಹಾಕ್ ಫಸ್ಟು. ಸಮಾಧಾನನೋ ರಮಣ, ತಿಮ್ಮಣ್ಣ ಸಮಾಧಾನ. ಯಾಕೆ ಯಾಕೆ ಇಷ್ಟೊಂದು ಅರ್ಜೆಂಟ್ ಬರ್ತಿದ್ಯಾ? ಏ ಫಸ್ಟು ಟಿವಿ ಯಾಕೋ ಮರೆಯ ಇಲ್ಲಿ? ಅಯ್ಯೋ, ರಾಜ್ಯದಲ್ಲಿ ಏನೇನೆಲ್ಲ ನಡೀತಾ ಇದೆ ಗೊತ್ತಾ? ಟಿವಿಯಾಗ ಏನೇನೆಲ್ಲ ತೋರಿಸ್ತಾರೆ ಗೊತ್ತಾ? ಅಲ್ಲ, ಏನೇನ್ ನಡೀತಾ ಇದೆ, ಏನ್ ನೀರೇನಾದ್ರು ಬೇಕಾ? ಏ ನೀರಂತೆ ಮನೆ ಹಾಳಾಗೋಗ ಅಲ್ಲಿ, ಫಸ್ಟ್ ಟಿವಿ ಹಾಕೋ ಮರೆಯ ನೀನು, ರಿಮೋಟ್ ಎಲ್ಲ ಮರೆಯ. ನೋಡು, ಹಾಕ್ತೀನಿ ಟಿವಿಯ, ಕರೆಕ್ಟಾಗಿ ಹೇಳು ಏನ್ ನಡೀತಾ ಇದೆ ಅಂತ ಕರೆಕ್ಟಾಗಿ ಹೇಳು. ಓಯ್, ಮತ್ತೆ ರಾಜ್ಯದಲ್ಲಿ ಸಿ ಎಂ ಬದಲಾವಣೆ ಅಂತೆ, ಸಿ ಎಂ ಬೇರೆ ಆಗ್ತಾರಂತೆ. ಅಲ್ಲ ಕಣೋ, ಸಿ ಎಂ ಬೇರೆ ಆಗೋದಕ್ಕೂ ನೀನ್ ಹಿಂಗ್ ತೆಕ್ಕಂತ ಉಸಿರಾಡ್ಕೊಂತ ಬರೋದಕ್ಕೂ ಏನೋ ಐತಿ ಸಂಬಂಧ? ಅದೇ ನಿನಗೆ ಗೊತ್ತಿರೋದು, ಪೆದ್ದ ಪೆದ್ದ ನೀನು, ಏನು ಗೊತ್ತಾಗಲ್ಲ ನಿನಗೆ. ಅದಕ್ಕೆ ನೀನು ಇಲ್ಲಿರೋದು, ನಾನು ಅಲ್ಲಿರೋದು. ಅಲ್ಲಿ ಅಂದ್ರೆ ಎಲ್ಲ ಅದೇ, ನಾನು ಅಲ್ಲಿರೋದು, ನೀನು ಇಲ್ಲಿರೋದು. ಸರಿ ಬಿಡಪ್ಪ, ಹಾಕ್ತೀನಿ ತಡಿಯೋ. ಆಯ್ತು, ಒಂದು ಡೌಟು, ಸಿ ಎಂ ಬೇರೆರಾದ್ರೆ, ಸಿ ಎಂ ಚೇಂಜ್ ಆದ್ರೆ ನಿನಗೇನ್ ಪ್ರಾಬ್ಲಮ್ಮು? ನೋಡು, ಸಿ ಎಂ ಯಾರಾಗ್ತಾರೋ ನಮ್ ಕಡೆರಾದ್ರೆ ನಾವೆಲ್ಲ ಉದ್ಧಾರ ಆಗ್ತೀವಿ, ಅವ್ರ ಕಡೆರಾದ್ರೆ ಅವರೆಲ್ಲ ಉದ್ಧಾರ ಆಗ್ತಾರೆ. ಹಂಗೆ ಗೊತ್ತಾ? ಅಯ್ಯೋ ಅಪ್ಪನ, ಹಂಗಿಲ್ವಲ್ಲೋ ಪ್ರಜಾಪ್ರಭುತ್ವದಾಗೆ. ಏ ಸುಂದ್ರಪ್ಪ, ನೀನು ಟಿವಿ ಹಾಕು, ಅದಕ್ಕೆ ನಿನಗೆ ಗೊತ್ತಾಗಲ್ಲ ಅನ್ನೋದು. ಟಿವಿ ತಮ್ಮಲ್ಲಿ, ರಿಮೋಟ್ ತಮ್ಮಲ್ಲಿ, ತಮ್ಮ ಸ್ವಿಚ್ ಆನ್ ಮಾಡಿಲ್ಲ. ಏ ಸ್ವಿಚ್ ಆನ್ ಮಾಡ ಮಾರಾಯ ಫಸ್ಟು. ನ್ಯೂಸು ಹಾ ಬಂತು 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 ಬಂತು, ನೋಡು ನೋಡು. ರಾಜ್ಯ ರಾಜಕಾರಣದಲ್ಲಿ ಕ್ಷಿಪ್ರ ಕ್ರಾಂತಿ, ಆಂದೋಲನ ಕ್ರಾಂತಿ. ರಾಜ್ಯ ರಾಜಕಾರಣದಲ್ಲಿ ಗದ್ದುಗೆ ಗುದ್ದಾಟ, ಕುರ್ಚಿಯ ಕೈಗೆ ಕುರ್ಚಿಯ ಕಾಲಿಗೆ ಗುದ್ದಾಟ ಗುದ್ದಾಟ ಗುದ್ದಾಟ. ಯಾರಾಗ್ತಾರೆ ಸಿಎಂ? ಭವಿಷ್ಯವಾಣಿ ಏನ್ ಹೇಳಿದೆ ನೋಡೋಣ ಬನ್ನಿ, ನೋಡೋಣ ಬನ್ನಿ. ಹಾ, ಭವಿಷ್ಯವಾಣಿ. ಈಗ ಮೊದಲೇ ಭವಿಷ್ಯವಾಣಿ ಏನ್ ಹೇಳ್ತಾ ಇದೆ ಕೇಳೋಣ ಬನ್ನಿ. ನೋಡಪ್ಪ, ನಾನು ಸುಮಾರು ದಿನಗಳಿಂದ ಭವಿಷ್ಯವಾಣಿ ಹೇಳ್ತಾ ಬಂದಿದ್ದೀನಿ. ಈ ಬಾರಿ ನಾನು ಅನ್ನೋರು ಸಿಎಂ ಆಗೇ ಆಗ್ತಾರೆ. ಹಾ, ನಾನು ಅನ್ನೋರು ಸಿಎಂ ಆಗ್ತಾರೆ ಸ್ವಾಮೀಜಿ. ಆಯ್ತು, ಇನ್ನೊಂದು ಭವಿಷ್ಯವಾಣಿ ಏನ್ ಹೇಳ್ತೇನೆ ನೋಡೋಣ ಬನ್ನಿ. ಆ ನೋಡಿ, ನಾನು ಅವಾಗವಾಗ ಭವಿಷ್ಯವಾಣಿ ನುಡಿದಿದ್ದೇನೆ, ಅದು ಸರಿಯಾಗೇ ಇದೆ. ಈ ಸಾರಿ ನೀನು ಅನ್ನೋರ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸ್ಬೇಕು ಅಂದ್ರೆ ಅವರು ಏಳು ಕೆರೆ ನೀರು ಕುಡ್ದಿರ್ಬೇಕು. ಏಳು ಕೆರೆ ನೀರು ಕುಡ್ದು ನಂತರ ಕಾರ್ಪೊರೇಷನ್ ನೀರು ಕುಡ್ದು, ಕಾರ್ಪೊರೇಷನ್ ಬರೋ ನೆಲ್ಲಿಯಲ್ಲಿ ನೀರು ಕುಡ್ದು, ಮನೆ ಮನೆಯಲ್ಲಿ ನೀರು ಕುಡ್ದು, ಅಲ್ಲಿ ಕುಡ್ದು, ಇಲ್ಲಿ ಕುಡ್ದು, ಬಾವಿಯಲ್ಲಿ ಕುಡ್ದು, ಎಲ್ಲ ಕುಡ್ದು ಬದುಕಿ ಉಳಿದ್ರೆ ಅವ್ರ ಗ್ಯಾರಂಟಿ ನೀನು ಅನ್ನೋರ್ ಕೆಳಗಿಳಿದು ನಾನು ಅನ್ನೋ ವ್ಯಕ್ತಿ ಸಿಎಂ ಆಗ್ತಾರೆ. ಸಾಮಾನ್ಯ ಇಲ್ಲ, ಸಪ್ತ ಸಾಗರಗಳನ್ನ ಈಜುವಂತ ಶಕ್ತಿ ಇರಬೇಕು, ಸಮುದ್ರವನ್ನ ದಾಟುವಂತ ಶಕ್ತಿ ಇರಬೇಕು, ಭೂಕಂಪ ಆದ್ರೂ ಕೂಡ ಬದುಕುಳಿಯುವಂತ ಶಕ್ತಿ ಇರಬೇಕು. ಅವರು ಈ ಸರಿ ಸಿಎಂ ಆಗ್ತಾರೆ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಈಗ ಆ ನಾನು ಅನ್ನೋರು ನೀನು ಅನ್ನೋ ಇಬ್ರು ಕೂಡ ಇಲ್ಲೇ ಇದ್ದಾರೆ, ಅವ್ರನ್ನು ಕೇಳೋಣ ಬನ್ನಿ. ಸರ್, ಈಗ ನಿಮಗೆ ಆ ಸಿ ಎಂ ಆಗೋದಿಕ್ಕೆ ತುಂಬಾ ಜನ ಭವಿಷ್ಯವಾಣಿ ನುಡಿದಿದ್ದಾರೆ, ನೀವೇನ್ ಹೇಳಕ್ಕೆ ಇಷ್ಟಪಡ್ತೀರಾ? ಮತ್ತೆ ತುಂಬಾ ಬೆಂಬಲಿಗರಿದ್ದಾರೆ ನಿಮಗೆ, ನೀವೇನ್ ಹೇಳಕ್ಕೆ ಇಷ್ಟಪಡ್ತೀರಾ?
ನೋಡಿ, ನಾನು C M ಆಗ್ಬೇಕು ಅನ್ನೋದು ಅವರ ಅಭಿಲಾಷೆ, ಅವರ ಅಭಿಮಾನಕ್ಕೆ ನಾನು ಕೃತಜ್ಞನಾಗಿರ್ತೇನೆ. ಮತ್ತೆ ನಾನು ಪಕ್ಷದ ಇಟ್ಟಾಳು ಸರ್, ಅದು ಕಟ್ಟಾಳು ಅಲ್ವಾ ಸರ್? ಅದೇ ಕಣಯ್ಯ, ಕಟ್ಟಾಳಾಗಿದ್ಕೆ ಇವತ್ತು ಹಿಟ್ಟಾಳಾಗಿರೋದು. ನಾನು ನನ್ನ ಪಕ್ಷ ಏನ್ ಹೇಳುತ್ತೋ ಆ ರೀತಿ ನಡ್ಕೊಳ್ಳುವಂತವನು, ನಾನು ನನ್ನ ಪಕ್ಷ ಏನ್ ಹೇಳುತ್ತೋ ಆ ರೀತಿ ಮಾಡುವಂತವನು, ನಾನು ನನ್ನ ಪಕ್ಷದ ಹೈಕಮಾಂಡ್ ಏನ್ ಹೇಳುತ್ತೋ ಅದನ್ನೇ ಪಾಲಿಸುವಂತವನು. ಸರ್, ನೀವು ಜನ ಹೇಳ್ದಂಗೆ ಕೇಳಕ್ಕಲ್ವಾ ಬಂದಿರೋದು? ಆ ಜನ ಹೇಳ್ದಂಗೆ ಕೇಳ್ಬೇಕು ಅಂದ್ರೆ ಫಸ್ಟ್ ಪಕ್ಷ ಬೇಕು ತಾನೆ, ಪಕ್ಷ ಹೇಳ್ದಂಗೆ ಕೇಳ್ತೀವಿ, ಆಮೇಲೆ ಜನ ಹೇಳ್ದಂಗೆ ಕೇಳ್ತೀವಿ. ಆಯ್ತಾಯ್ತು, ಓಕೆ ಸರ್. ಈಗ ನೀನು ಅನ್ನೋರಿದ್ದಾರೆ, ಅವ್ರನ್ನು ಕೇಳೋಣ ಬನ್ನಿ. ಸರ್, ಏನ್ ಸರ್ ಈ ಸರಿ ನೀವು ರಾಜ್ಯ ರಾಜಕಾರಣದಲ್ಲಿ ಏನೋ ಹೊಂದಾಣಿಕೆ ಮಾಡ್ಕೊಂಡಿದ್ದೀರಂತೆ, ಸಿ ಎಂ ಸ್ಥಾನದಿಂದ ಕೆಳಗಿಳಿತಾ ಇದ್ದೀರಂತೆ, ಬಿಟ್ಕೊಡ್ತಾ ಇದ್ದೀರಂತೆ. ನೋಡಿ, ಈ ಸರಿನೂ ಕೂಡ ಕಪ್ ಅಲ್ಲಲ್ಲ ಏನೋ ಕುರ್ಚಿ ನಮ್ದೆ, ಆ ಕುರ್ಚಿ ನಮ್ದೆ. ಯಾರೋ ನಾನು ಕೂರ್ಬೇಕಾರೆ ಕಿಡಿಗೇಡಿಗಳು ಫೆವಿಕಲ್ ಹಾಕ್ಬಿಟ್ಟಿದ್ದಾರೆ, ಹಾಗಾಗಿ ಕಷ್ಟ ಇದೆ. ಈ ಸರಿನೂ ಕೂಡ ಕುರ್ಚಿ ನಮ್ದೆ, ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಏನೋ ಮಾಡ್ತೀವಿ, ನೀವೇನೋ ತಲೆ ಕೆಡಿಸ್ಕೊಂಬೇಡಿ, ಓಕೆನಾ? ಈ ರೀತಿ ವದಂತಿಗಳನ್ನೆಲ್ಲ ಹಬ್ಬಿಸ್ಬೇಡಪ್ಪ, ಹಾ ಓಕೆನಾ? Okay okay. ಹಾ, ಹಾಗಾದ್ರೆ ಉಳಿದಂತ ರಾಜಕಾರಣಿಗಳು ಸಂಬಂಧಪಟ್ಟಂತವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ಏನ್ ಹೇಳ್ತೀರಾ? ನಿಮ್ ಕಡೆ ರಾಜ್ ಇಲ್ರಿ ನಮಗೆ ನ್ಯಾಯ ಬೇಕು, ನಮ್ ಕಡೆ ಸೀಮಾ ಆಗ್ಲೇಬೇಕು, ಇಲ್ರಿ ನಮ್ ಕಡೆ ಸಿ ಎಂ ಆಗ್ಬೇಕು, ಇಲ್ರಿ ನಮ್ ಕಡೆ ಸಿ ಎಂ ಆಗ್ಬೇಕು, ಇಲ್ರಿ ನಮಗೆ ಅನ್ಯಾಯ ಆಗಿದೆ ಕಣ್ರಿ, ರೀ ನಾನು ಸಿ ಎಂ ಆಗಕ್ ಯೋಗ್ಯ ಇದೀನಿ ಕಣ್ರಿ, ನಾನು ಆಗ್ತೀನಿ ಕಣ್ರಿ. ಸರ್, ನೀವೇನ್ ಹೇಳ್ತೀರಾ? ಅಲ್ಲ, ಅದೇ ಈಗ ರಾಜಕಾರಣ ಇದ್ರ ಬಗ್ಗೆ, ಗದ್ದುಗೆ ಗುದ್ದಾಟ ಇದ್ರ ಬಗ್ಗೆ ಏನ್ ಹೇಳ್ತೀರಾ? ನಮ್ ಟಿವಿಯಲ್ಲೇ ಮೊದಲು ತೋರಿಸ್ತಾ ಇದೀವಿ, ಇದು ಎಕ್ಸ್ಕ್ಲೂಸಿವ್ ನ್ಯೂಸ್, ಇದು ಎಕ್ಸ್ಕ್ಲೂಸಿವ್. ತಿಮ್ಮಣ್ಣ, ಯಾಕೆ ಅವ್ರು ಒತ್ತು ಒತ್ತು ಹೇಳ್ತಾರೆ? ಏ ಒತ್ತು ಹೇಳಕ್ ಹೇಳಿದಾರೋ ಅದಕ್ಕೆ ಒತ್ತು ಹೇಳ್ತಾರೆ. ಸುಮ್ಮನೆ ನಿನ್ ನಿನ್ ಡಿಸ್ಟರ್ಬ್ ಮಾಡ್ಬೇಡ, ಕ್ಲೀನಾಗಿ ಕೇಳಿಸ್ಕೊ ನ್ಯೂಸ. ಸರ್, ಏನ್ ಹೇಳ್ತೀರಾ ಈ ರಾಜಕಾರಣದ ನಡೆನುಡಿಗಳ ಬಗ್ಗೆ ನೀವೇನ್ ಹೇಳ್ತೀರಾ? ನೋಡಿ, ದಯಮಾಡಿ ಈ ರಾಜಕಾರಣ ಮಾಡೋದು ಬಿಟ್ಟು ನೀವು ರಾಜ್ಯದ ಅಭಿವೃದ್ಧಿ ಬಗ್ಗೆ ಸ್ವಲ್ಪ ಚಿಂತನೆ ಮಾಡಬೇಕಾಗಿದೆ, ರಾಜ್ಯದ ಹಿತಾಸಕ್ತಿ ಇಟ್ಕೊಂಡು. ಏ ತಡಿಯಪ್ಪ, ಆಫ್ ಮಾಡ್ಬೇಡ, ಯಾಕೆ ಆಫ್ ಮಾಡ್ತಿದ್ಯಾ? ಸರ್, ಸಿ ಎಂ ಬಗ್ಗೆ ಕೇಳ್ತಾ ಇದೀವಿ. ಏ ನಾನ್ ಸಿ ಎಂ ಬಗ್ಗೆನೇ ಹೇಳ್ತಾ ಇದೀನಿ ಕಣಯ್ಯ. ಯೋ, ನಿಮ್ಗೆ ಏನ್ರಯ್ಯ ಬೇರೆ ವಿಷಯ ಬೇಡವಾ ನಮಗೆ? ಏ ಏನ್ರ ಮರೆ, ನಮ್ಮ ವಿಷಯನೇ ನೀವು ತಾಣಲ್ಲ ಅಂತೀರಾ, ಹೋಗ್ರಪ್ಪ ಹೋಗ್ರಪ್ಪ ಹೋಗ್ರಪ್ಪ. ಸೊ ಎಂತ ಜನ ಮರೆಯ. ಕೇಳಿದ್ರಲ್ಲ, ನೋಡ್ದೇನೋ ತಿಮ್ಮಣ್ಣ, ನೋಡ್ದೆ ನ್ಯೂಸಾ, ಎಷ್ಟೆಷ್ಟೆಲ್ಲ ನಡೀತದಾವೆ. ನೀ ನೋಡ್ರೆ ಆರಾಮ ಮನೆ ಬೆಚ್ಚಗಿದ್ಯಾ. ಯಾರು ಸಿ ಎಂ ಆಗ್ತಾರೆ ಅನ್ನೋದು ಹಿಂಗೆ, ಸಿ ಎಂ ಯಾರು ಆಗ್ತಾರೋ ಅವ್ರು ಉದ್ಧಾರ ಆಗ್ತಾರೆ, ಅಲ್ಲ ಅವ್ರ ಕಡೆ ಉದ್ಧಾರ ಆಗ್ತಾರೆ, ಗೊತ್ತಾ ನಿನಗೆ? ಆ ಏನು ಗೊತ್ತಿಲ್ಲ ನಿನಗೆ ರಮಣ, ಸುಮ್ಮನೆ ನೀನು ಆ ನಾನು ನೋಡ್ ಕಲ್ಕ. ಏ ರಾಜಕಾರಣ ಗೊತ್ತಿಲ್ಲ ನಿನಗೆ ಅಂತೀನಿ. ಹೂನಪ್ಪ, ರಾಜಕಾರಣ ಗೊತ್ತಿರ್ಲಿಲ್ಲ, ಈಗ ಗೊತ್ತಾಗ್ತಾ ಇದೆ. ಇನ್ನು ಮುಂದೆ ನಾನೇ ಸಿ ಎಂ ಆಗ್ತೀನಿ. ಒಳ್ಳೆ ಇವನ ಹಿಂಗಿದ್ದೆ ಒಂಚೂರು ಅವಕಾಶ ಕೊಟ್ರೆ ನಾನೇ ಸಿ ಎಂ ಆಗ್ತೀನಿ ಅಂತಿದ್ಯೋ? ಹೂನೋ, ಇನ್ನ ನಾನೇ ಸಿ ಎಂ ಅನ್ನೋದು ಗೊತ್ತಾಗೋವರೆಗೂ ನೀವೆಲ್ಲ ಹಿಂಗ ಆಡ್ತಿರ್ತೀರಾ. ನಾನೇ ಸಿ ಎಂ ಹಂಗಂದ್ರೇನು?
ನಾನೇ C M, ನಾನೇ ಕಾಮನ್ ಮ್ಯಾನ್. ನನ್ನ ಕಾಮನ್ ಮ್ಯಾನ್ ಇರೋಂಥ ತಾಕತ್ತು ಸಿ ಎಂಗೂ ಪಿ ಎಂಗೂ ಕೊಟ್ಟಿರುವಂತ ತಾಕತ್ತು ನನ್ನಿಂದನೇ ಅನ್ನೋದು ಗೊತ್ತಾಗೋವರೆಗೂ ಇದೆಲ್ಲ ನಡೀತಾ ಇರುತ್ತೆ. ನಾನೇ C M ಅಂತ ಯಾವತ್ತು ಗೊತ್ತಾಗುತ್ತೋ, C M common man ಅಂತ ಗೊತ್ತಾಗುತ್ತೋ, ಆ ಕಾಮನ್ ಮ್ಯಾನ್ ಗಿರೋಂಥ ತಾಕತ್ತು, ಆ ಓಟಿಗಿರೋ ಪವರ್ ಗೊತ್ತಾಗುತ್ತೋ, ಅವತ್ತೆಲ್ಲಾ ಕಾಮನ್ ಮ್ಯಾನ್ಗಳು ಕೂಡ ನಿಂತ್ಕೊಂಡ್ರೆ, ಎಲ್ಲರೂ C M ಆದ್ರೆ, ಈಗ ನಾವೇನ್ ಕೆಲಸ ಕೊಟ್ಟಿದೀವೋ ಅವರೆಲ್ಲರೂ ಕೂಡ ಹೆಂಗ್ ಕೆಲಸ ಮಾಡ್ಬೇಕು, ಯಾರನ್ನ ಕೇಳಿ ಕೆಲಸ ಮಾಡ್ಬೇಕು, ಏನ್ ನಡಿಬೇಕಾಯ್ತು, ಏನ್ ನಡಿಬಾರ್ದಾಯ್ತು, ಏನ್ ನಡೀತಾ ಇದೆ, ಹೇಗ್ ಆಗ್ಬೇಕಾಗಿತ್ತು, ಅಭಿವೃದ್ಧಿ ಅಂದ್ರೆ ಏನು, ಆ ವಿಚಾರಗಳು ಅಂದ್ರೆ ಏನು, ವಿಚಾರಗಳಿಂದ ಹೇಗೆಲ್ಲ ಮಾಡ್ಬೋದು, ಇದೆಲ್ಲ ಗೊತ್ತಾಯ್ತು ಅಂದ್ರೆ ಈ ಅವಾಂತರಗಳೆಲ್ಲ ನಿಲ್ತವೆ ಅಂತ ಗೊತ್ತಾಯ್ತು. ನಾನ್ ಸುಮ್ನಿರೋದಕ್ಕೆ ತಾನೇ ತಿಮ್ಮ ಹಿಂಗೆಲ್ಲ ಆಡ್ತಾ ಇರೋದು, ನಾನ್ ಸುಮ್ನಿರಲ್ಲ, ಇನ್ನ ನಾನೇ C M ಅಂತ ತೋರಿಸ್ತೀನಿ. ಅಲ್ಲ ಇವನ ಏನೇನೋ ಹೇಳ್ತಾನಲ್ಲ ಇವನು. ಅಲ್ಲ ಇದೆಲ್ಲ ಹೇಳ್ತಿದ್ಯಲ್ಲ, ಇದೆಲ್ಲ ನಮ್ಮೂರಿಗೆ ಹೆಂಗ್ ಗೊತ್ತಾಕಿತಿ? ಆ ಟಿವಿಗೇನೋ ಇದೆಲ್ಲ ಹೇಳಿರು, ನೀನ್ ಹೇಳಿದ್ ಹೆಂಗ್ ಗೊತ್ತಾಕಿತಿ? ಗೊತ್ತಾಗುತ್ತೆ, ಎಲ್ಲದೂ ಗೊತ್ತಾಗುತ್ತೆ. ನೋಡು ಅಲ್ಲಿ ನೋಡ್ತಿದಾನಲ್ಲ ಅವನಿಗೆ ನಾನೇ ಎರಡು ನಾನೇ ನಾನೇ ಅಂತೇಳಿ ಅವನು ತೋರಿಸ್ತೀನಿ ಅಂತಿದ್ಯಾ? ಅದ್ ಹಂಗೆ ನಾನೇ C M ಅಂತ ಆ ವ್ಯಕ್ತಿ ಗೊತ್ತಾತು ಅಂದ್ರೆ, ನಾನೇ ಆ ಅಸಾಮಾನ್ಯ ಪ್ರಜೆ ಅಂತ ಗೊತ್ತಾತು ಅಂದ್ರೆ, ಆತ ಓಟ್ ಹಾಕಿದ್ರೆ ಇದೆಲ್ಲ ನಡೆಯೋದು ಅಂತ ಗೊತ್ತಾಗಿರೆ, ಆ ಪ್ರಭಾ ಪ್ರಜಾಪ್ರಭುತ್ವಕ್ಕಿರೋ ತಾಕತ್ತೇನು ಅಂತ ಗೊತ್ತಾದ್ರೆ, ಪ್ರಜಾಪ್ರಭುತ್ವದ ಮೂಲ ಉದ್ದೇಶಗಳು ಗೊತ್ತಾದ್ರೆ, ಪ್ರಜಾಪ್ರಭುತ್ವದ ಸತ್ವ ಗೊತ್ತಾದ್ರೆ ಇದೆಲ್ಲದೂ ಕೂಡ ಬದಲಾಗುತ್ತೆ. ಆ ಗೊತ್ತಾಗುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕಾದಂತ ಜವಾಬ್ದಾರಿ ನಮ್ದೆಲ್ಲರದು ಆಗಿದೆ. ಅದನ್ನ ಮಾಡೋಣ. ಅದನ್ನ ಮಾಡಿದ್ರೆ ಗ್ಯಾರಂಟಿ ಜನ, ಏ ಜನ ಬದಲಾಗಲ್ಲ ಜನ ಬದಲಾಗಲ್ಲ ಅಂತಿದಾರೆ ಕಣೋ, ತಪ್ಪು ಕಣೋ. ಪಾಪ ಜನ ಬುದ್ಧಿವಂತರಲ್ಲ ಅಂತ ಅನ್ಕೊಂಡಿದ್ರೆ, ಈ ಜನ ಇದಾರಲ್ಲ ಇವ್ರು ಬಹಳ ಬುದ್ಧಿವಂತರಿದ್ದಾರೆ, ಇವ್ರೊಳಗೆ ಎಲ್ಲ ಗೊತ್ತೈತಿ, ನೀವು ಗೊತ್ತಿಲ್ಲ ಅನ್ನಂಗೆ ಸುಮ್ನೆ ನಾಟಕ ಆಡ್ತಾವ್ರೆ. ಅದೇನಾರು ಹೊರಕ್ ಬಂತು ಅಂದ್ರೆ ನೀವೇನೋ ಸ್ವಲ್ಪ ಅಲ್ಪ ಸ್ವಲ್ಪ ಗೊತ್ತೈತಿ ಗೊತ್ತೈತಿ ಅಂತೀರಲ್ಲ, ನೀವೆಲ್ಲ ಮಕಡೆ. ಗ್ಯಾರಂಟಿ ಆ ಗೊತ್ತಾಗಂತ ವಿಷಯಗಳು ಗೊತ್ತಾಗ್ತದವೆ ಜನಗಳಿಗೆ. ಬೆಂಕಿ ಕಾವು ಎಲ್ಲ ಒಳಗೆ ಇಟ್ಕೊಂಡಿದ್ದಾರೆ, ಒಂದಿನ ಬ್ಲಾಸ್ಟ್ ಆಗುತ್ತೆ, ಒಂದಿನ ಬದಲಾವಣೆ ಕಾಣುತ್ತೆ. ಆ ಬದಲಾವಣೆ ಕಾಣ್ಲಿ ಅಂತಲೇ ಈ ವಿಡಿಯೋಗಳು, ಆ ಪ್ರಜಾಪ್ರಭುತ್ವಕ್ಕೆ ನಿಜವಾದ ಸತ್ವ ಸಿಗ್ಲಿ ಅಂತಲೇ ಈ ವಿಡಿಯೋಗಳು. ಇನ್ನು ಏನ್ ಹೇಳ್ಬೇಕು, ಎಲ್ಲ ಹೇಳಾಯ್ತಿ, ಎಲ್ಲ ಗೊತ್ತಾಯ್ತಿ, ಇನ್ನೇನಿದ್ರು ಬದಲಾವಣೆ ಬದಲಾವಣೆ ಬದಲಾವಣೆ. ನನ್ ದನಗಳು ಹೋದು ಬರ್ಲಾ?